ಬನಶಂಕರಿ ಜಾತ್ರೆಯಲ್ಲಿ ಚೈನಿ ಮಾಡಾಕ ರೊಕ್ಕ ಬೇಕು, ಪ್ರೀತಿ ಮಾಡಾಕ ದಿಲ್ ಬೇಕು ಎಂಬ ನಾಟಕದಲ್ಲಿ ಖಳನಾಯಕನ ಪಾತ್ರದಲ್ಲಿರುವ ಕಾಂತು ಕಾಕಣಿಕಿ ಅವರೊಂದಿಗೆ ನಮ್ಮ Rashtra Kranti News ಮಾಧ್ಯಮದ ಸಂದರ್ಶನ.
ರಾಷ್ಟ್ರಕ್ರಾಂತಿ ಚಾನೆಲ್ಗೆ ಸ್ವಾಗತ ಸರ್. ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಕಾಂತು ಕಾಕಂಡಿಕೆ ಅಂತ ಹೇಳಿ.
ಯಾವ ಊರವ್ರು ಸರ್?
ನಮ್ದು ಬಿಜಾಪುರ ಡಿಸ್ಟಿಕ್, ಬಬಲೇಶ್ವರ ತಾಲೂಕ, ಕಾಕಂಡಿಕೆ ಒಂದು ಚಿಕ್ಕ ಗ್ರಾಮದಿಂದ ಬಂದಿದ್ದೀನಿ.
ಈ ರಂಗಭೂಮಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಸರ್, ನಾನು ರಂಗಭೂಮಿಗೆ ಬಂದು ಈಗ 1.5 ವರ್ಷ ಆಯ್ತು ಸರ್. ಹಾಂ ಸರ್. 1.5 ವರ್ಷದಲ್ಲೇ ನಾನು ಎರಡು ಸಲ ಈಗ ಸರ್ವಿಸ್ ಕಂಪ್ನಿಗೆ ಎಂಟ್ರಿ ಕೊಡ್ತಾ ಇದ್ದೀನಿ ಸರ್.
ಹೌದಾ?
ಇದು ನಾನು ಬಾದಾಮಿ ಬನಶಂಕರಿ ಜಾತ್ರೆಯಲ್ಲಿ ಎರಡನೇ ಬಾರಿ ಬರ್ತಾ ಇದ್ದೀನಿ ಸರ್.
ಹೋದ್ ಸರಿ ಯಾವ ನಾಟಕ ಮಾಡಿದ್ರಿ?
ಹೋದ್ ಸಲ ಯಾರಿಗೆ ಹೇಳಬೇಡ ಎಂಕವ್ವ, ಆ ನಾಟಕದಲ್ಲಿ ನಾನು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ. ಈ ಸರ್ತಿ ನನ್ನ ಕಲೆಯನ್ನು ಗುರುತಿಸಿ ಭರತ್ ಸರ್ ಅವರು ನನ್ನನ್ನು ಕರೆಸಿಕೊಂಡಿದ್ದಾರೆ.
ಈ ನಾಟಕದಲ್ಲಿ ನಿಮ್ಮ ಪಾತ್ರ ಏನು?
ಈ ನಾಟಕದಲ್ಲಿ ನಂದು ಮುಖ್ಯ ಖಳನಾಯಕನ ಪಾತ್ರ ಸರ್.
ಮುಖ್ಯ ಖಳನಾಯಕನ ಪಾತ್ರ.
ಮುಖ್ಯ ಪಾತ್ರ, ಖಳನಾಯಕನ ಪಾತ್ರ, ಮುಖ್ಯ ಪಾತ್ರ. ವಿಲನ್ ಆಗಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಸರ್. ಶ್ರೀ ಖಾಸಗಿ ಸಿದ್ದೇಶ್ವರ ನಾಟ್ಯ ಸಂಘ ತಾಳಿಕೋಟೆ ಇವರ ಕಂಪನಿಯಲ್ಲಿ ನಾನು ಖಳನಾಯಕನಾಗಿ ಪಾತ್ರ ಮಾಡ್ತಾ ಇದ್ದೇನೆ. ಚೈನಿ ಮಾಡಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಎಂಬ ಸುಂದರ ಸಾಮಾಜಿಕ ಹಾಗೂ ಹಾಸ್ಯಭರಿತ ನಾಟಕ, ಸಂಸಾರ ಸಮೇತ ಬಂದು ನೋಡುವಂತ ಒಂದು ಅತ್ಯುತ್ತಮವಾದ ನಾಟಕ ಸರ್. ಸತತ 52ನೇ ಪ್ರಯೋಗದತ್ತ ಮುನ್ನುಡಿತಾ ಇದೆ ಸರ್, ಮುನ್ನುಗ್ಗುತ್ತಾ ಇದೆ. ಹಾಗಾಗಿ ಪ್ರೇಕ್ಷಕರು ತುಂಬಾ ಜನ ಬರ್ತಾ ಇದ್ದಾರೆ. ಇಲ್ಲಿ ಜನ ನೋಡಿ ನಮ್ಮ ಏನೋ ಒಂಥರ ಖುಷಿ ಅನಿಸ್ತಾ ಇದೆ. ಹಾಗೆ ನಮ್ಮ ಶೋ ಮುಗಿದ ತಕ್ಷಣ ಎಲ್ಲ ಅಭಿಮಾನಿಗಳು ಬಂದು
ನಾವು ಕೇಳ್ತೀವಿ ಸರ್. ನಾವು ಶೋ ನೋಡಕಂತಾನೆ ಬಂದೀವಿ. ಆಕ್ಚುಲಿ ನಿಮ್ನ ಇಂಟರ್ವ್ಯೂ ಮಾಡಿ ಆಮೇಲೆ ನಿಮ್ ಶೋ ನೋಡ್ಬೇಕಂತ ಒಂದು ಆಸೆ ಇಟ್ಕೊಂಡ್ ಬಂದೀವಿ ಸರ್ ನಾವು. ನಮ್ಮ ಚಾನೆಲ್ ಪರವಾಗಿ ನಿಮ್ಗೆ ತುಂಬ ಹೃದಯದ ಅಭಿನಂದನೆಗಳು.
Okay sir.
Thank you sir.